ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಅಟಲ್ ಜಲ ಯೋಜನೆ ಚಿಕ್ಕಮಗಳೂರಿನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ ಜಿಲ್ಲೆಯಲ್ಲಿ ಇಂಗು ಗುಂಡಿಗಳನ್ನು ನಿರ್ಮಾಣ ಮಾಡುವ ಮೂಲಕ ಅಂತರ್ಜಲ ವೃದ್ಧಿಗೆ ಕ್ರಮ ವಹಿಸಲಾಗಿದ್ದು ಈ ಯೋಜನೆಯಡಿ ನೀರಿನ ಶೇಖರಣೆಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ ಇದರಿಂದ ಅಂತರ್ಜಲ ಪ್ರಮಾಣದಲ್ಲಿಯೂ ಏರಿಕೆ ಕಂಡಿದ್ದು ಹಲವು ಬಾವಿಗಳು ಹಾಗೂ ಕೊಳವೆ ಬಾವಿಗಳು ಮತ್ತು ಕೆರೆಗಳು ತುಂಬಿ ಹರಿಯುತ್ತಿವೆ ಕೇಂದ್ರ ಸರ್ಕಾರದ ಸಬ್ಸಿಡಿಯೂ ಈ ಯೋಜನೆಗೆ ದೊರೆಯುತ್ತಿದ್ದು ಇಲ್ಲಿನ ಕೃಷಿಕರಿಗೆ ಸಹಕಾರಿಯಾಗಿದೆ ಇಲ್ಲೇ ಹೋಗೋಣ ಏನಾದರೂ ಪರವಾಗಿಲ್ಲ ಇಲ್ಲಿಂದ ಹೋದ್ರೆ ಸ್ವಲ್ಪ ಅದರ ಊರು ದೂರದರ್ಶನದೊಂದಿಗೆ ಕೃಷಿಕ ಚಂದ್ರಶೇಖರ್ ಬೀಕನಹಳ್ಳಿ ಕೇಂದ್ರ ಸರ್ಕಾರದ ಅನುದಾನದಿಂದ ತಮ್ಮ ಹೊಲದಲ್ಲಿ ಇಂಗು ಗುಂಡಿಯನ್ನು ನಿರ್ಮಾಣ ಮಾಡಲಾಗಿದ್ದು ಕೃಷಿ ಬಳಕೆಗೆ ಅಗತ್ಯವಾದ ನೀರಿನ ಸೌಲಭ್ಯ ದೊರೆತಿದೆ ಎಂದು ಹೇಳಿದರು ಇದಕ್ಕೆ ಕೇಂದ್ರ ಸರ್ಕಾರದ ಅನುದಾನದಿಂದ ಕೇಂದ್ರ ಸರ್ಕಾರ ಕೊಡ್ತಕ್ಕಂತ ಹಣದಿಂದ ಇದನ್ನ ಮಾಡ್ಕೊಂಡಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ ನಮಗೆ ಮತ್ತೋರ್ವ ಕೃಷಿಕ ಚರಣ್ ಇಂಗು ಗುಂಡಿ ನಿರ್ಮಾಣಕ್ಕೆ ಸರ್ಕಾರ ನೀಡುತ್ತಿರುವ ಅನುದಾನ ಬಳಸಿಕೊಳ್ಳುವ ಮೂಲಕ ರೈತರು ಯೋಜನೆಯೇ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು ಅದರಿಂದ ತುಂಬಾ ಸಹಾಯ ಆಗಿದೆ ನಮಗೆ ಇವಾಗ ನೀರಿಂದು ಏನು ಸಮಸ್ಯೆ ಇಲ್ಲ ಗದ್ದೆಗೆ ಒಟ್ಟು ಇಂಗು ಗುಂಡಿದು ಕಲ್ರಿವ್ಯೂಟ್ಮೆಂಟಲ್ಲೇ ಮಾಡಿ ಎಂಟು ಬೈ ನಾಲ್ಕು ಎಂಟಡೆ ಹಾಳ ಮತ್ತು ನಾಲ್ಕಡೆ ಅಗಲದಲ್ಲೇ ಮಾಡಿ ಇವಾಗ ನೀರಿಂದು ಸಮಸ್ಯೆ ಯಾವುದೂ ಇಲ್ಲ ಇದು ಒಂದು ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಸುಜಾತ ಈ ಯೋಜನೆಯಲ್ಲಿ ಅಂತರ್ಜಲ ವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಅಲ್ಲದೆ ಮಳೆ ನೀರು ಸಹ ಸಂಗ್ರಹ ಮಾಡಬಹುದಾಗಿದ್ದು ಕೃಷಿಗೆ ಬೇಕಾದ ಅಗತ್ಯ ನೀರಿನ ಬಳಕೆಗೆ ಸಹಕಾರಿಯಾಗಿದೆ ಎಂದು ಮಾಹಿತಿ ನೀಡಿದರು ಪಂಪ್ಸೆಟ್ ಲಿಫ್ಟ್ ಮಾಡಿದ ಹಾಯಿಸೋಂಗಿಲ್ಲ ಇಲ್ಲ ಯಾಕಂದ್ರೆ ಕಡಿಮೆ ನೀರು ಇರುತ್ತೆ ಸಮರ್ಪಕವಾಗಿ ನೀರನ್ನ ಬಳಸಲಿಕ್ಕೆ ಇಲ್ಲ ಡ್ರಿಪ್ ಇಲ್ಲ ಸ್ಪ್ರಿಂಕ್ಲರ್ನ ಬಳಸಬೇಕು ಬೇಕಾದರೂ ಡ್ರಿಪ್ ಬೇಕಾದ್ರೆ ಸ್ಪ್ರಿಂಕ್ಲರ್ ಬೇಕಾದ್ರೆ ಅಗ್ರಿಕಲ್ಚರ್ ಇಂದ ಕೊಡೋದು ಹೀಗೆ ಒಂದು ಪ್ಯಾಕೇಜ್ ರೀತಿಯಲ್ಲಿ ಬದು ಕೃಷಿ ಹೊಂಡ ಟಾರ್ಪಲಿನ್ ಡೀಸೆಲ್ ಪಂಪ್ ಸೆಟ್ ಡ್ರಿಪ್ಪು ಅಥವಾ ಸ್ಪ್ರಿಂಕ್ಲರ್ ಮತ್ತು ಈ ಕೃಷಿ ಹೊಂಡದಲ್ಲಿ ಏನು ಬಿದ್ದು ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಏನು ಬೇಲಿ ಕೃಷಿ ಹಂತಕ್ಕೆ ಬೇಲಿ ಫೆನ್ಸಿಂಗ್ ಅಂತೀವಿ ಇದಿಷ್ಟು ಅನ್ನು ಒಬ್ಬ ರೈತ ಮಾಡ್ಕೋಬೇಕು